ರೀತಿ ಅವರ ಕಲರ್ ಚೇಂಜ್ ಆಗುತ್ತೆ ಅದ್ರ ಬಗ್ಗೆ ಡಿಫ್ರೆಂಟ್ ಆಗಿ ಕಾಣಿಸ್ತಾರೆ. ಸೊ ಫುಲ್ ಬ್ಲ್ಯಾಕ್ ಏನೇ ಆಗಿತ್ತು ಅಂದ್ರೆ ನನ್ನ ಮೇಲೆ ಕೋಪ ಬರ್ತಾ ಇತ್ತು. ಅಂದ್ರೆ ನನ್ ವೈಟ್ ಇದ್ದು ಕೂಡ ಮಕ್ಕಳು ಬ್ಲ್ಯಾಕ್ ಆಗಿರ್ತಾರೆ. ಹಾಲನ್ನ ಸ್ನಾನ ಮಾಡ್ಬೇಕಾದ್ರೆ ಅದಕ್ಕೆ ಗಮ್ ತರ ಅಂಟ್ಕೊಂಡ್ಬಿಡುತ್ತೆ. ಅದು ಅದಕ್ಕೆ ಹೋಗ್ಬೇಡಿ, ತುಂಬಾ ಕಷ್ಟ.
ವಾವ್.
ಹಾಯ್, ಹಲೋ, ನಮಸ್ತೆ, welcome back to the channel. ನಾನು Chaithra shetty. ಹೇಗಿದ್ರೆ ಎಲ್ಲರೂ? ಹೋಪ್ಫುಲಿ ಎಲ್ಲರೂ ಚೆನ್ನಾಗಿದ್ದಾರೆ ಅಂತ ಭಾವಿಸ್ತೀನಿ. ಹಾಗೆಯೇ ನಾನು ಕೂಡ ತುಂಬಾನೇ ಚೆನ್ನಾಗಿದ್ದೀನಿ. ಇವತ್ತು ನಾನು ವ್ಲಾಗ್ ಮಾಡ್ತಾ ಇದ್ದೀನಿ. ವ್ಲಾಗ್ ಅಂತ ಅಂದ್ರೆ ನಿಮಗೆ ಗೊತ್ತೇ ಇರುತ್ತೆ, ನಾರ್ಮಲಿ ನನ್ನ ರುಟೀನನ್ನು ತೋರಿಸ್ತೀನಿ. ಇವತ್ತು ರುಟೀನನ್ನು ಅಷ್ಟಾಗಿ ತೋರಿಸೋದಕ್ಕೆ ಹೋಗೋದಿಲ್ಲ, ಬಟ್ ಒಂದು ಟಾಪಿಕ್ ಬಗ್ಗೆ ಮಾತಾಡ್ತೀನಿ. ಹಾಗೆಯೇ ಒಂದೇ ಒಂದು ರೆಸಿಪಿನ ಶೇರ್ ಮಾಡ್ಕೊತೀನಿ. ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಹಾಗೆಯೇ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. Thank you for watching. Okay, ಇವಾಗ ಟಾಪಿಕ್ಕಿಗೆ ಬರೋಣ. ಟಾಪಿಕ್ ಏನಂತ ಅಂದರೆ ಮಕ್ಕಳ ಸ್ಕಿನ್ ಕೇರ್ ಬಗ್ಗೆ ನಾನು ಮಾತಾಡೋಣ ಅಂತ ಅನ್ಕೊಂಡಿದ್ದೀನಿ. ಮಕ್ಕಳು ಸ್ಟಾರ್ಟಿಂಗ್ ಅಲ್ಲಿ ಹುಟ್ಟಿದಿಂದ ಹಿಡಿದು ಯಾವ ರೀತಿ ಅವರ ಕಲರ್ ಚೇಂಜ್ ಆಗುತ್ತೆ ಅದ್ರ ಬಗ್ಗೆ ನನ್ನ ಎರಡೂ ಮಕ್ಕಳಲ್ಲಿ ಯಾವ ರೀತಿ ನಾನು ಕಂಡ್ಕೊಂಡೆ ಅನ್ನೋದನ್ನ ನಿಮ್ ಜೊತೆ ಹಂಚ್ಕೋತೀನಿ, ಆಯ್ತಾ? ಮೊದಲಿಗೆ ಮಕ್ಕಳು ಹುಟ್ಟಬೇಕಾದ್ರೆ ಪ್ರತಿ ಒಂದು ಮಕ್ಕಳು ಕೂಡ ಹುಟ್ಟಬೇಕಾದ್ರೆ ಡಿಫ್ರೆಂಟ್ ಆಗಿ ಕಾಣಿಸ್ತಾರೆ. ಸೊ ನಿಮಗೆ ಹುಟ್ಟಿದ ತಕ್ಷಣ ಮಗುನ್ ತಂದು ಕೊಡ್ತಾರಲ್ವಾ, ನೀವು ನೋಡ್ಬೇಕಾದ್ರೆ ಕಲರ್ ಇರ್ಬೋದು ಅಥವಾ ಅದೆಲ್ಲ ನಮಗ್ ಕನ್ಸಿಡರೇ ಆಗೋದಿಲ್ಲ. ಜಸ್ಟ್ ನಾವು ಮಗುವಿನ ನೋಡ್ತೀವಿ, ಆ ಮಗುವಿನ ಅಳು ಕೇಳಿದಾಗ್ಲೇ ಏನೋ ಒಂಥರ ಖುಷಿ ಇರುತ್ತೆ ನಮ್ಗೆ ಅಲ್ವಾ? ಸೊ ಹಾಗೆ ಬಟ್ ಮೇಯ್ನ್ ಆಗಿ ಎಲ್ಲಿ ನಮ್ಗೆ ಅದು ಗೊತ್ತಾಗುತ್ತೆ ಗೊತ್ತಾ? ನನ್ನ ಡೆಲಿವರಿ ಟೈಮಲ್ಲಿ ನನಗೆ ಪಾಪು ತೋರಿಸಿದಾಗ ಪಾಪು ತುಂಬಾನೇ ಚೆನ್ನಾಗಿತ್ತು ನೋಡೋದಕ್ಕೆ, ತುಂಬಾ ಬೆಳ್ ಬೆಳ್ಳಗಿತ್ತು, ಕೆಂಪ್ ಕೆಂಪಾಗಿ ಹುಟ್ಟಿತ್ತು ಮಗು. ಸೊ ನನ್ನ ಪಾಪುನ ನನ್ನ ಕೈಗೆ ತಂದು ಕೊಟ್ಟಾಗ ಮಗು ಕೆಂಪ್ ಕೆಂಪಗಾಗಿತ್ತು, ತುಂಬಾನೇ ಚೆನ್ನಾಗಿತ್ತು ನೋಡೋದಕ್ಕೆ. ಸೊ ಅದು ಅಳ್ಬೇಕಾದ್ರೆ ನನ್ಗೇನೋ ಒಂಥರ ಅಂದ್ರೆ ಖುಷಿ ಆಗ್ತಾ ಇತ್ತು, ಮಗು ಹುಟ್ಟಿದಾಗ ಅತ್ತೆ ಹೇಳ್ತಾ ಇವೆ ಅಲ್ವಾ, ಹಾಗಾಗಿ. ಹಾಗೇನೆ ಒಂದು ಟೂ ಡೇಸ್ ಆದ್ಮೇಲೆ ಅವಳಿಗೆ ಜಾಂಡಿಸ್ ಸ್ಟಾರ್ಟ್ ಆಗಿತ್ತು. ನನ್ನ ದೊಡ್ಡ ಮಗಳು ತಾನ್ಯ, ಆಲ್ರೆಡಿ ನಾನು ವಿಡಿಯೋದಲ್ಲಿ ಮಕ್ಕಳನ್ನ ನಿಮಗೆ ತೋರಿಸಿದ್ದೀನಿ, ನೀವು ನೋಡ್ಬೋದು ನನ್ನ ಹಳೆ ವಿಡಿಯೋದಲ್ಲಿ. ಏನಾಗಿತ್ತು ಅಂತಂದ್ರೆ ಜಾಂಡಿಸ್ ಸ್ಟಾರ್ಟ್ ಆಗಿರೋದ್ರಿಂದ ಅವಳನ್ನ ಯು ವಿ ಕಿರಣದಲ್ಲಿ ಇಟ್ಟಿದ್ರು. ಸೊ ನೋಡ್ಬೇಕಾದ್ರೆ ಅವಳದು ಫೇಸ್ ಕಲರ್ ಎಷ್ಟು ಚೇಂಜ್ ಆಗಿತ್ತು ಅಂತ ಅಂದ್ರೆ ತುಂಬಾನೇ ಡಾರ್ಕ್ ಆಗಿದ್ಲು ಅವಳು, ಒಂಥರ ಕಪ್ಪಂತಾನೆ ಹೇಳ್ಬೋದು, ಆ ತರ ಕಲರ್ ಬಂದಿತ್ತು ಪಾಪುಗೆ. ಸ್ಟಾರ್ಟಿಂಗ್ ಅಲ್ಲಿ ನನ್ಗೆ ಅನ್ಸ್ತಿತ್ತು ಏನು ಕಲರ್ ಚೇಂಜ್ ಆಯ್ತಾ ಅಂತ ಹೇಳಿ. ಕಪ್ಪು ಬೆಳಕು ಬಗ್ಗೆ ನಾನು ಇಲ್ಲಿ ಹೇಳ್ತಾನೆ ಇಲ್ಲ, ಬಟ್ ನನ್ಗನ್ಸಿತ್ತು ಹುಟ್ಬೇಕಾದ್ರೆ ಒಂದ್ ಕಲರ್ ಇತ್ತು, ಇವಾಗ ಯಾಕೆ ಚೇಂಜ್ ಆಯ್ತು ಅಂತ ಹೇಳ್ಬಿಟ್ಟು. ಬಟ್ ಅದನ್ನ ಅಲ್ಲೇ ನಾನು ಅಲ್ಲಿಗೆ ಅದು ಅದು ಕನ್ಸಿಡರೇ ಬರ್ಲಿಲ್ಲ, ಯಾಕಂತಂದ್ರೆ ಬೇರೆ ಪೇಯ್ನ್ ಎಲ್ಲ ಇತ್ತು. ಸೊ ಅದೇನೆ ನನಗೆ ಸಾಕಾಗಿತ್ತು. ಹಾಗಾಗಿ ಆಫ್ಟರ್ ಮನೆಗೆ ಕರ್ಕೊ ಬಂದ್ಮೇಲೆ ನಾವು ಮಗುನ ಬಿಸಿಲಿನಲ್ಲಿ ಇಡೋದಕ್ಕೆ ಹೇಳಿದ್ರು, ಎಳೆ ಬಿಸಿಲು ಬರುತ್ತಲ್ವಾ ಅದಕ್ಕೆ ಇಡ್ತಾ ಇದ್ವಿ. ಹಾಗೇನೆ ಮಗು ಕಲರ್ ಕೂಡ ಫುಲ್ ಬ್ಲ್ಯಾಕೇನೆ ಆಗಿತ್ತು, ಅಂದ್ರೆ ಸ್ವಲ್ಪ ಎಣ್ಗಪ್ ತರಾನೇ ಕಾಣಿಸ್ತಿದ್ಲು ಅವಳು. ಸೊ ಮೇ ಬಿ ಕಲರ್ ಹೀಗೆ ಇರ್ಬೋದು ಅಂತ ಅನ್ಕೊಂಡೆ. ಬಟ್ ಆಮೇಲೆ ಒಬ್ರೊಬ್ರು ನೋಡಕ್ ಬರ್ತಾರಲ್ವಾ, ಅವ್ರು ಹೇಳೋದ್ ನೋಡಿದ್ರೆ ನಂಗೆ ಒಂಥರ ನಗ್ಬೇಕು ಅಳ್ಬೇಕು, ತುಂಬಾನೇ ಬೇಜಾರಾಗ್ತಾ ಇತ್ತು. ಎಲ್ಲಿವರೆಗೆ ಅಂತ ಅಂದ್ರೆ ಯಾರಾದ್ರೂ ಬಂದು ನಿನ್ನಮ್ಮ ನನಗೆ ತುಂಬಾನೇ ವೈಟ್ ಇದ್ದಾಳೆ, ಸೊ ನನಗೆ ನನ್ನ ಬಗ್ಗೆನೆ ನಾನು ಯಾಕೆ ಇಷ್ಟೊಂದು ವೈ ಅಂದ್ರೆ ಯಾಕೆ ವೈಟ್ ಇದ್ದೆ ಅಂತ ಅನಿಸ್ತಾ ಇತ್ತು. ತುಂಬಾ ವೈಟ್ ಅಂತಲ್ಲ, ಬಟ್ ನನಗೆ ಅನಿಸ್ತಿತ್ತು ಬೆಳೆಯಿದ್ದು ಯಾರಾದ್ರೂ ಬಂದು ನಿಮಗೆ ನೀವು ಬೆಳೆಯಿದ್ದೀರಾ ಚಂದ ಇದ್ದೀರಾ ಅಂತ ಹೇಳಿದ್ರೆ ತುಂಬಾ ಖುಷಿ ಆಗುತ್ತೆ ಅಲ್ವಾ. ಸೊ ನನಗಂತೂ ತುಂಬಾನೇ ಖುಷಿ ಆಗ್ತಿತ್ತು ಮೊದಲು. ಬಟ್ ಆ ಟೈಮಲ್ಲಿ ಆಫ್ಟರ್ ಡೆಲಿವರಿ ಆದ್ಮೇಲೆ ಯಾರಾದ್ರೂ ಬಂದು ಆ ರೀತಿ ಹೇಳಿದಾಗ ನನಗೆ ನನ್ನ ಮೇಲೆ ಕೋಪ ಬರ್ತಾ ಇತ್ತು. ಅಂದ್ರೆ ನನ್ನ ಪಾಪು ಕಪ್ಪು ನೀನ್ ಬೆಳಿ ಅಂತ ಅಂದಾಗ ತುಂಬಾನೇ ಬೇಜಾರಾಗ್ತಾ ಇತ್ತು. ಆ ರೀತಿ ನನಗಾಗಿದೆ ನಿಜವಾಗ್ಲೂ. ಹಾಗೇನೆ ತಕ್ಷ್ವಿದ್ ಏನಾಯ್ತು ಅಂತ ಅಂದ್ರೆ ಅವಳು ಹುಟ್ಟಬೇಕಾದ್ರೂ ಬೆಳಿನೇ ಇದ್ಲು. ಸೊ ಅವಳದ್ದು ಕಲರ್ ವೇರಿಯೇಷನ್ ಆಗ್ಲಿಲ್ಲ, ಹೇಗೆ ಕಲರ್ ಇತ್ತೋ ಹಾಗೆ ಅದೇನೆ ಕ್ಯಾರಿ ಆಯ್ತು ಅವಳದ್ದು. ವೈಟೇ ಇದ್ದಾಳೆ ಅವಳು. ದೊಡ್ಡವಳದು ಹೀಗೆ ಮಿಡ್ಲಲ್ಲಿ ನಾನು ಹೇಳಿದ್ನಲ್ವಾ ಕಪ್ಪಾಗಿದ್ಲು ಅಂತ ಹೇಳ್ಬಿಟ್ಟು. ಸೊ ಯಾವ ಕಲರು ಕೂಡ ಪರ್ಮನೆಂಟ್ ಅಲ್ಲ. ನಿಮ್ಮ ಮಕ್ಕಳು ಬಣ್ಣ ಅನ್ನೋದು ಎಲ್ಲಿ ನಿಮ್ಗೆ ಗೊತ್ತಾಗುತ್ತೆ ಅಂತ ಹೇಳಿದ್ರೆ ಹುಟ್ಟಿ ಒಂದು ಆರು ತಿಂಗಳ ತನಕ ಮಕ್ಕಳ ಕಲರಲ್ಲಿ ವೇರಿಯೇಷನ್ ಆಗ್ತಾ ಇರುತ್ತೆ. ಒಂದೊಂದ್ಸಲ ತುಂಬಾ ಬಿಳಿ ಆಗ್ತಾರೆ ಅವರು, ಬೆಳಿಗ್ಗೆ ಬಿಳಿ ಕಾಣಿಸಿದ್ರೆ ಸಂಜೆ ಆಗ್ಬೇಕಾದ್ರೆ ಕಪ್ ಕಾಣಿಸ್ತಾರೆ, ಇಲ್ಲ ಬೇರೆ ಕಲರ್ ಅಲ್ಲಿ ಕಾಣಿಸ್ತಾರೆ, ಕೆಂಪಾಗ್ತಾರೆ. ಮಕ್ಕಳು ಹಾಗೆ ಅಲ್ವಾ, ತುಂಬಾ ಕಲರ್ ಅಲ್ಲಿ ವೇರಿಯೇಷನ್ ಆಗುತ್ತೆ. ನೀವು ಅದನ್ನೆಲ್ಲ ತಲೆಗೆ ತಗೋಬೇಡಿ. ರಿಲೇಷನ್ ಬಂದು ಹಾಗೆ ಹೇಳಿದ್ರು, ಅವ್ರು ಬಂದು ಹೀಗೆ ಹೇಳಿದ್ರು, ಬಟ್ ನಾವು ಹೇಳ್ಕೊತೀವಿ. ನನಗೆ ಆ ಟೈಮಲ್ಲಿ ಗೊತ್ತಿರ್ಲಿಲ್ಲ. ನಾನು ಬೇರೆ ಎಲ್ಲ ನಾಲೆಜ್ ಅನ್ನ ಅಂದ್ರೆ ಯೂಟ್ಯೂಬಲ್ಲಿ ನೋಡ್ಕೋತಾ ಇದ್ದೆ, ಡೆಲಿವರಿ ಆದ್ಮೇಲೆ ಯಾವ ರೀತಿ ಅಥವಾ ಮಕ್ಕಳನ್ನ ಯಾವ ರೀತಿ ನೋಡ್ಕೋಬಹುದು. ಬಟ್ ಒಂದೊಂದು ನಮಗ್ ಗೊತ್ತೇ ಇರೋದಿಲ್ಲ. ಈ ಕಲರ್ ಬಗ್ಗೆ ಎಲ್ಲ ನನ್ನ ತಲೆಯಲ್ಲೇ ಇರ್ಲಿಲ್ಲ ಇತ್ತು. ಕಲರ್ ಆಲ್ಮೋ ಆಲ್ಮೋಸ್ಟ್ ಪಪ್ಪ ಅಮ್ಮ ಜೆನೆಟಿಕ್ ಇಂದ ಬಂದಿರುತ್ತೆ. ನಿಮ್ಮ ಫ್ಯಾಮಿಲಿಯಲ್ಲಿ ಯಾರಾದ್ರೂ ವೈಟ್ ಇತ್ತು ಅಂತಂದ್ರೆ ಒಮ್ಮೊಮ್ಮೆ ತಂದೆ ತಾಯಿ ಬ್ಲ್ಯಾಕ್ ಇದ್ರು ಕೂಡ ಮಕ್ಕಳು ವೈಟ್ ಆಗಿರ್ತಾರೆ, ನೋಡಿರ್ಬೋದು ನೀವು. ಹಾಗೇನೆ ತಂದೆ ತಾಯಿ ವೈಟ್ ಇದ್ದು ಕೂಡ ಮಕ್ಕಳು ಬ್ಲ್ಯಾಕ್ ಆಗಿರ್ತಾರೆ, ಹೇಳೋದಕ್ಕಾಗೋದಿಲ್ಲ ಅಲ್ವಾ ಕಲರನ್ನ. ಅದೆಲ್ಲ ಡಿಪೆಂಡ್ ಆಗೋದು ಜೆನೆಟಿಕ್ ಮೇಲೆ. ಹಾಗಾಗಿ ನಾವು ಜಾಸ್ತಿ ಅದ್ರ ಬಗ್ಗೆ ತಲೆ ಕೆಡ್ಸ್ಕೊಳ್ಳೋಕೆ ಹೋಗ್ಬಾರ್ದು. ಓಕೆ, ನಾನು ಏನ್ ಮಾಡ್ದೆ ಅಂತ ಹೇಳ್ತೀನಿ ಇವಾಗ. ಆವಾಗ ನಾನು ಏನ್ ಮಾಡ್ತಾ ಇದ್ದೆ ಅಂತ ಅಂದ್ರೆ, ಮಗುಗೆ ಸ್ವಲ್ಪ ನಾವು ಫೀಡಿಂಗ್ ಮಾಡ್ತೀವಲ್ಲ, ಅದೇ ಹಾಲನ್ನ ಸ್ನಾನ ಮಾಡ್ಬೇಕಾದ್ರೆ ಅದಕ್ಕೆ ಹಾಕೋತಾ ಇದ್ದೆ ವಾರದಲ್ಲಿ ಒಮ್ಮೆ. ಹಾಗೇನೆ ಮಗುಗೆ ಈ ಕಡಲೆ ಹಿಟ್ಟು ಮತ್ತೆ ಹೆಸರು ಕಾಳು ಇರ್ತಲ್ಲ, ಚೆನ್ನಾಗಿ ಅದನ್ನ ಹಿಟ್ಟು ಮಾಡ್ಕೊಂಡ್ಬಿಟ್ಟು ಅದನ್ನ ಚೆನ್ನಾಗಿ ಗಾಳಿಸ್ಕೋಬೇಕು. ಸ್ವಲ್ಪ ಕೂಡ ಅದರಲ್ಲಿ ಸಾಫ್ಟ್ ಆಗ್ಬೇಕು, ಏ ಬೇರೆ ಏನೂ ಇರಬಾರ್ದು. ಆ ರೀತಿ ಮಾಡ್ಕೊಂಡ್ಬಿಟ್ಟು ಅದನ್ನ ಹಾಕೊಂತ ಇದ್ದೆ. ಹಾಗೇನೆ ನನ್ಗೊಬ್ರು ಸಜೆಷನ್ ಕೊಟ್ಟಿದ್ರು, ಮೊಟ್ಟೆ ಬಿಳಿ ಭಾಗ ಹಾಕಿ ಮಗು ವೈಟ್ ಆಗುತ್ತೆ ಅಂತ ಹೇಳ್ಬಿಟ್ಟು. ಖಂಡಿತ ಹಾಕೋದಕ್ಕೆ ಹೋಗ್ಬೇಡಿ, ಯಾಕಂತಂದ್ರೆ ನೀವೇ ಅದನ್ನ ಒಮ್ಮೆ ಟ್ರೈ ಮಾಡಿ ನೋಡಿ. ಮೊಟ್ಟೆ ಬಿಳಿ ಭಾಗನ ನಿಮ್ಮ ಫೇಸ್ಗೆ ಹಾಕಿದಾಗ ತೆಗಿಬೇಕಾದ್ರೆ ಅಂಟು ಅಂಟು ಗಮ್ ತರ ಅಂಟ್ಕೊಂಡ್ಬಿಡುತ್ತೆ, ಅದು ತುಂಬಾ ಕಷ್ಟ ಆಗತ್ತೆ. ದಯವಿಟ್ಟು ಮಕ್ಳಿಗೆ ಅದೆಲ್ಲ ಹಾಕೋದಕ್ಕೆ ಹೋಗ್ಬೇಡಿ, ತುಂಬಾ ಕಷ್ಟ ಆಗುತ್ತೆ. ಅವ್ರ ಕಲರ್ ಫೇಡ್ ಆಗುತ್ತೆ ಖಂಡಿತವಾಗ್ಲು. ನಾನು ಸ್ಟಾರ್ಟಿಂಗ್ ಅಲ್ಲಿ ಹಿಮಾಲಯ ಬ್ರ್ಯಾಂಡ್ದು ಎಲ್ಲ ಮಕ್ಕಳಿಗೆ ಸೋಪ್ ಇರ್ಬೋದು, ಇಲ್ಲ ಮಾಯಶ್ಚರೈಸರ್ ಹಚ್ಚುತ್ತಾ ಇದ್ದೆ. ಮೇಯ್ನ್ ಆಗಿ ಮಕ್ಕಳ ಕಲರ್ ಗ್ಲೋ ಆಗ್ಬೇಕು ಅಂತಂದ್ರೆ ನೀವು ಬಿಳಿ ಬಗ್ಗೆ ಟೆನ್ಷನ್ ಮಾಡ್ಕೊಳ್ಳೋದು, ಫೇರ್ ಇರಬೇಕು ಅದನ್ನೆಲ್ಲ ಥಿಂಕ್ ಮಾಡೋದಕ್ಕೆ ಹೋಗಬೇಡಿ. ಯಾವ ಬಣ್ಣ ಮಕ್ಕಳಿಗಿರುತ್ತೋ ಅದು ಖಂಡಿತವಾಗ್ಲೂ ಆಗುತ್ತೆ, ಅದು ನಾವು ಮಾಡೋದಲ್ಲ. ಮಕ್ಕಳ ಬಣ್ಣನ ನಮ್ಮ ಹತ್ರ ಏನೂ ಮಾಡೋದಕ್ಕಾಗೋದಿಲ್ಲ. ಸೊ ಮೊದಲಿಗೆ ನೀವು ನಿಮ್ಮ ಮಕ್ಕಳ ಬಗ್ಗೆ ಯಾವ ಥರನೇ ಇರಲಿ ಹೆಮ್ಮೆ ಪಡೋದಕ್ಕೆ ಹೋಗಿ. ಯಾಕಂತಂದ್ರೆ ಮಕ್ಕಳನ್ನ ಹುಟ್ಟಿ ನಿಮ್ಮ ಕೈ ಕೊಡ್ಬೇಕಾದ್ರೆ ಚಿಕ್ಕ ಮಂಗಮರಿ ಕಣನೇ ಅವ್ರು ಕಾಣಿಸೋದು. ಸೊ ಮಕ್ಕಳಿಗೆ ಮಸಾಜ್ ಮಾಡಿ ಅವ್ರನ್ನ ತಿದ್ದಿ ತೀಡಿ ಅದೆಲ್ಲ ಮಾಡಿದ್ಮೇಲೆ ಮಕ್ಕಳು ತುಂಬಾನೇ ಚೆನ್ನಾಗಿ ಕಾಣಿಸ್ತಾರೆ. Day by day day by day ತುಂಬಾನೇ ಚೆನ್ನಾಗಿ ಆಗ್ತಾರೆ. ನಿಮಗೆ ನಾನು ಫೋಟೋ ಹಾಕ್ತೀನಿ. ತಾನಿನ ಬಗ್ಗೆ ಹೇಳ್ತೀನಿ, ಯಾಕಂತಂದ್ರೆ ಅವಳು ಹುಟ್ಟಬೇಕಾದ್ರೆ ತುಂಬಾನೇ ಚೆನ್ನಾಗಿದ್ಲು. ಹಾಗೇನೆ ತೊಟ್ಲೆಗೆ ಹಾಕ್ಬೇಕಾದ್ರೆ ತುಂಬಾ ಡಿಫ್ರೆಂಟ್ ಡಿಫ್ರೆಂಟ್ ಆಗಿದ್ಲು. ನೋಡಕ್ ಬಂದವ್ರು ಕೂಡ ಹೇಳ್ತಾ ಇದ್ರು, ಏನು ಇವಳು ಈ ತರ ಚೇಂಜ್ ಇದ್ದಾಳಲ್ಲ ಅಂತ ಹೇಳ್ಬಿಟ್ಟು. ನಂಗೆ ತುಂಬಾನೇ ಬೇಜಾರಾಗ್ತಾ ಇತ್ತು ಆವಾಗ. ಅಂದ್ರೆ ತಾಯಿಯಾಗಿ ಸಾಮಾನ್ಯವಾಗಿ ಎಲ್ರಿಗೂ ಬೇಜಾರಾಗುತ್ತಲ್ವಾ ಮಾತು ಕೇಳಿದಾಗ, ನಂಗೆ ತುಂಬಾನೇ ಬೇಜಾರಾಗ್ತಾ ಇತ್ತು. ಬಟ್ ಆಮೇಲೆ ತುಂಬಾನೇ ಕಲರ್ ಬಂತು ಆ್ಯಂಡ್ ಅವಳು ತುಂಬಾನೇ ಚೆನ್ನಾಗಿದ್ದಾಳೆ. ನೀವು ನನ್ನ ವಿಡಿಯೋಸ್ ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ. ಸೊ ಯಾವುದು ಒಂದೇ ಸಲ ಡಿಪೆಂಡ್ ಆಗೋದಕ್ಕೆ ಹೋಗಬೇಡಿ, ಯಾರು ಹೇಳಿದ ತಕ್ಷಣ ಏನು ಭಯ ಬೀಳೋದಕ್ಕೆಲ್ಲ ಹೋಗಬೇಡಿ. ಮಕ್ಕಳು ಹಾಗೇನೆ ಡೇ ಬೈ ಡೇ ಬೈ ಚೆನ್ನಾಗಾಗ್ತಾರೆ. ಒಂದ್ ವೇಳೆ ಅವಳು ಚೆನ್ನಾಗಿಲ್ಲ ಅಂತಂದ್ರು ಅವ್ರ ಏಜಲ್ಲಿ ಬರ್ಬೇಕಾದ್ರೆ ಅವ್ರು ತುಂಬಾನೇ ಚೆನ್ನಾಗಿ ಕಾಣಿಸ್ತಾರೆ. ನಾನು ಬ್ರ್ಯಾಂಡಲ್ಲಿ ಹೇಳಿದ್ನಲ್ವಾ, ಹಿಮಾಲಯ ಹಾಕಿದ್ದೆ. ಮತ್ತೆ ನಾನು ಒಂದೇ ಬ್ರ್ಯಾಂಡ್ಗೆ ತಗ್ಲಾಕೊಂಡಿಲ್ಲ, ಇದನ್ನೇ ಹಾಕಬೇಕು ಇದನ್ನೇ ಎಲ್ಲ ಕೂಡ ಮಕ್ಳಿಗೆ ಟ್ರೈ ಮಾಡಿದ್ದೀನಿ. ಸಬಾಮೆಡ್ ಹಾಕಿದ್ದೀನಿ, ಸೆಟಾಪಿಲ್ ಹಾಕಿದ್ದೀನಿ, ಆ್ಯಂಡ್ ಇನ್ನೊಂದು ಮದರ್ ಸ್ಪರ್ಶ್ ಅಂತ ಬರುತ್ತಲ್ಲ ಅದನ್ನು ಕೂಡ ಹಾಕಿದ್ದೀನಿ. ಹಾಗೆಯೇ ಫಸ್ಟ್ ಕೈಯಲ್ಲಿ ಬೇಬಿ ಹಗ್ ಒಂದು ಬ್ರ್ಯಾಂಡ್ ಇದೆ, ತುಂಬ ಚೆನ್ನಾಗಿರುತ್ತೆ ಅದು. ಸೊ ಅದು ಕೂಡ ಹಾಕಿದ್ದೀನಿ. ತಾನ್ಯನಿಗೆ ನಾನು ತಕ್ಷಣ ನಾನು ಹೇಳೋದಕ್ಕೆ ಹೋಗಿಲ್ಲ, ಅವಳಿಗೆ ಏನೂ ಪ್ರಯೋಗ ಮಾಡಿಲ್ಲ. ಯಾಕಂತಂದ್ರೆ ಅವಳು ಹುಟ್ಟಬೇಕಾದ್ರೂ ಕೂಡ ವೈಟ್ ಇದ್ಲು ಆ್ಯಂಡ್ ಅದೇ ಕ್ಯಾರಿ ಆಗಿತ್ತು, ಸೇಮ್ ಇದ್ಲು ಅವಳದು, ತ್ವಚೆಯಲ್ಲಿ ಏನೂ ಕೂಡ ಚೇಂಜ್ ಆಗಲಿಲ್ಲ. ಹಾಗಾಗಿ ಆ್ಯಂಡ್ ಇನ್ನೂ ನನಗೆ ತುಂಬಾ ಹೇಳಿದ್ದು ಅಂತ ಅಂದ್ರೆ ಹೇರ್ ಬಗ್ಗೆ, ನನ್ನ ಪಾಪು ಹೇರ್ ಬಗ್ಗೆ ಹೇಳ್ತಾ ಇದ್ರು, ಕೆಂಚಿ ಕೆಂಚಿ ಹೇರ್ ಇದೆ ಅಂತ ಹೇಳ್ಬಿಟ್ಟು, ಗುಂಗುರು ಗುಂಗುರು. ಅದು ಏನು ಮಾಡೋದಕ್ಕಾಗಲ್ಲ, ನಂದು ಕೂಡ ಗುಂಗುರು ಹೇರು. ಸೊ ನನ್ನ ಪಾಪುದು ಗುಂಗುರು ಹೇರ್ ಬಂದಿದೆ ಆ್ಯಂಡ್ ಶ್ರೀಧರ್ದು ಕೂಡ ಆಲ್ಮೋಸ್ಟ್ ಗುಂಗುರು ಹೇರ್. ತುಂಬಾ ಹೇರ್ ಆದಾಗ ಅವರದ್ದು ಹೀಗೆ ಹೀಗೆ ಸುಳ್ಳಿನೇ ಸುತ್ತತ್ತೆ ಅದು ಹೇರ್ ಬಂದ್ಬಿಟ್ಟು. ಹಾಗಾಗಿ ಅದು ನಾನು ಏನು ಹಚ್ಚಿ ಹಚ್ಚಿ ಚೇಂಜ್ ಮಾಡೋದಕ್ಕಾಗ್ಲಿಲ್ಲ. ಸೊ ಯಾ ಇವಾಗ ಅದು ಬೆಳೀತಾ ಹೇರ್ ಅವಳದು ಉದ್ದ ಆಗ್ತಾ ಇದೆ, ಸೊ ನಯಸ್ ಆಗ್ತಾ ಇದೆ. ಅದ್ರ ನಂಗೇನು ಟೆನ್ಷನ್ ಇಲ್ಲ, ಯಾಕಂದ್ರೆ ನನ್ನ ಮಗಳಿಗೆ ಅವಳ ಹೇರ್ ತುಂಬಾನೇ ಚೆನ್ನಾಗಿ ಕಾಣಿಸುತ್ತೆ. ನಂಗಂತೂ ತುಂಬಾ ಇಷ್ಟ. ಸಾಕಲ್ವಾ, ನಮಗಿಷ್ಟ ಆದ್ರೆ ಸಾಕು, ಮಕ್ಳಿಗೆ ಇಷ್ಟ ಆದ್ರೆ ಸಾಕು. ನನಗೆ ಮಕ್ಕಳನ್ನ ಕಲರಲ್ಲಿ ಚಂದದಲ್ಲಿ ಬೆಳೆಸ್ಬೇಕು ಅಂತ ಎಲ್ಲ ಒಳ್ಳೆ ಸಂಸ್ಕಾರ ಕೊಟ್ಟು ಅವರಿಗೆ, ಹಾಗೇನೆ ಅವರನ್ನ ಒಂಥರ ಕಾನ್ಫಿಡೆಂಟ್ ಆಗಿ ಬೆಳೆಸ್ಬೇಕು ಅನ್ನೋದೊಂದೇ ಆಸೆ ಇದೆ ಅಷ್ಟೇ, ಇನ್ನೇನು ಇಲ್ಲ. ಹಾಗೇನೆ ಓಕೆ, ಮಾತಾಡ್ತಾ ಹೋದ್ರೆ ತುಂಬಾನೇ ಇದೆ. ಇನ್ನೇ ಇನ್ನೊಂದು ವಿಡಿಯೋದಲ್ಲಿ ಮತ್ತೆ ಬೇಕಂತಂದ್ರೆ ಅದ್ರ ಬಗ್ಗೆ ಮಾತಾಡ್ತೀನಿ. ಓಕೆ, ಇವಾಗ ಸಿಕ್ಕಾಪಟ್ಟೆ ಸೆಕೆ ಇದೆ ಅಲ್ವಾ ಊರಲ್ಲಿ. ಊರಲ್ಲೇನು ಬಾಲಿಯಲ್ಲಿ ಕೂಡ ತುಂಬಾನೇ ಸೆಕೆ ಇದೆ, ಮಳೆ ಕೂಡ ಬರ್ತಾ ಇಲ್ಲ. ಹಾಗಾಗಿ ಏನಾದ್ರೂ ಒಂದು ಕುಡಿಯೋದಕ್ಕೆ ಮಾಡೋಣ ಅಂತ ಹೇಳ್ಬಿಟ್ಟು ಓಕೆ, ಇವಾಗ ಅದನ್ನ ನೋಡ್ಕೊ ಬನ್ನಿ.
ಮೊದಲಿಗೆ ನಾನಿಲ್ಲಿ ಹೆಸರು ಕಾಳನ್ನು ಹಾಕೋತಾ ಇದ್ದೀನಿ. ಹೆಸರು ಕಾಳನ್ನು ಚೆನ್ನಾಗಿ ಈ ರೀತಿಯಾಗಿ ಕೆಂಪಾಗೋ ತನಕ ಹುರ್ಕೊಂಡಿದ್ದೆ. ತುಂಬ ಚೆನ್ನಾಗಾಗುತ್ತೆ ಇದು. ತಲೆ ತಿರುಗೋ ಪ್ರಾಬ್ಲಮ್ ಇದ್ದರೆ, ಪಿತ್ತ ಏನಾದರೂ ಇದ್ದರೆ ಇದನ್ನು ಮಾಡ್ಕೊಂಡು ಕುಡಿದ್ರೆ ತುಂಬಾ ಯೂಸ್ಫುಲ್ಲು. ಹಾಗೆಯೇ ನಾನು ಬೆಲ್ಲ ಹಾಕಿದ್ದೀನಿ. ಹಾಗೆ ಒಂದೇ ಒಂದು ಯಾಲಕ್ಕಿನ ಹಾಕೋತಾ ಇದ್ದೀನಿ. ಈ ರೀತಿ ಒಂದು ಯಾಲಕ್ಕಿ ಹಾಕೋದ್ರಿಂದ ಟೇಸ್ಟು ತುಂಬಾ ಚೆನ್ನಾಗಿ ಬರುತ್ತೆ. ಹಾಗೆಯೇ ಒಂದು ಸ್ವಲ್ಪ ಕಾಯಿ ತುರಿಯನ್ನು ಹಾಕೊಂಡಿದ್ದೀನಿ. ಆಪ್ಷನ್ ಇದು, ಕಾಯಿ ತುರಿ ಹಾಕಿಲ್ಲ ಅಂದರೂ ಚೆನ್ನಾಗಿ ಬರುತ್ತೆ, ಬಟ್ ಕಾಯಿ ತುರಿ ಹಾಕೊಂಡು ಮಾಡಿ ತುಂಬಾ ಚೆನ್ನಾಗಿ ಬರುತ್ತೆ. ಒಂದ್ಸಲ ಖಂಡಿತ ಅದನ್ನು ಟ್ರೈ ಮಾಡಿ, ತುಂಬ ಚೆನ್ನಾಗಿರುತ್ತೆ. ಹಾಗೆಯೇ ಎಷ್ಟು ಬೇಕೋ ಅಷ್ಟು ನೀರು ಹಾಕೊಂಡ್ಬಿಟ್ರೆ ಆಯಿತು. ಅದನ್ನು ಅರ್ತೋದಕ್ಕೆಲ್ಲ ಹೋಗಬೇಡಿ, ಯಾಕಂತಂದರೆ ಅದರಲ್ಲಿ ಇರೋದಲ್ವ ಅಂಶ. ಹಾಗಾಗಿ ಈ ರೀತಿ ಬೇಸಿಗೆಗಾಲದಲ್ಲೆಲ್ಲ ಇದನ್ನೆಲ್ಲ ಮಾಡ್ಕೊಂಡು ಕುಡಿದ್ರೆ ತುಂಬಾ ಚೆನ್ನಾಗಿರುತ್ತೆ. ಬೇಕಂತಂದರೆ ಫ್ರಿಜ್ಜಲ್ಲಿ ಇಟ್ಕೊಂಡು ಬೇಕಾದರೂ ಕುಡಿಬೋದು, ಹಾಗೆ ಕುಡಿದ್ರೂ ಕೂಡ ತುಂಬಾ ಟೇಸ್ಟ್ ಇರುತ್ತೆ. ನಂಗಂತೂ ಇದು ತುಂಬಾ ಇಷ್ಟ. ಬೇಕಂತಂದರೆ ಟೇಸ್ಟ್ಗೆ ಸ್ವಲ್ಪ ಉಪ್ಪು ಹಾಕೊಬೋದು, ಉಪ್ಪು ಕೂಡ ಆಪ್ಷನಲ್ಲು, ಬೇಕಂತಂದರೆ ಹಾಕೊಬೋದು, ಇಲ್ಲ ಅಂತಂದರೆ ಬೇಡ. ನನ್ನ ಮಕ್ಕಳು ಆ್ಯಕ್ಚುಲಿ ಫಸ್ಟ್ ಟೈಮು ನಾನು ಇಲ್ಲಿಗೆ ಬಂದು ಬಾಲಿಗೆ ಬಂದಮೇಲೆ ಫಸ್ಟ್ ಟೈಮ್ ಮಾಡಿದ್ದೆ, ತುಂಬಾ ಚೆನ್ನಾಗಿತ್ತು. ನೋಡ್ಬೋದು ಅವ್ರ ಎಕ್ಸೈಟ್ಮೆಂಟ್.
ಹೆಂಗಿತ್ತು?
ಚೆನ್ನಾಗಿದೆ.
ವಾವ್, ಕುಡೀನಿ ಕುಡೀನಿ.
ಬಾವು.
ತಕ್ಷ ಹೆಂಗಿತ್ತು? ವಾವ್, ತಕ್ಷು ಹೆಂಗಿತ್ತು?
ಓಕೆ ಫ್ರೆಂಡ್ಸ್,
ತಕ್ಷು ಹೆಂಗಿತ್ತು? Wow wow, ಓಕೆ ಓಕೆ ಓಕೆ, ಕುಡೀನಿ.
video ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಹಾಗೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಆಯಿತಾ.
ಚೇರ್ಸ್. ಚಿನ್ನು ಮಾಡಿ, ಚೇರ್ಸ್ ಮಾಡಿ, ಚೇರ್ಸ್.
Thank you.
ಓಕೆ.